ಮಣಿಪುರದಲ್ಲಿ ಮತ್ತೆ ಭುಗಿಲೆದ್ದ ಹಿಂಸಾಚಾರ, ಬುಡಕಟ್ಟು ಗುಂಪುಗಳ ನಡುವೆ ತೀವ್ರ ಸಂಘರ್ಷ, ಹಲವು ಮನೆಗಳಿಗೆ ಬೆಂಕಿ ಹಾಗೂ ನಿಷೇಧಾಜ್ಞೆ ಕೂಡ ಜಾರಿಯಾಗಿದೆ. ಉಕ್ರುಲ್ನಲ್ಲಿ ಎರಡು ಗುಂಪುಗಳು ಕಲ್ಲು ತೂರಾಟವನ್ನ ನಡೆಸಿಕೊಂಡಿದೆ. ಉಕ್ರುಲ್ ಜಿಲ್ಲೆಯ ಲಿಟನ್ ಪ್ರದೇಶದಲ್ಲಿ ನಿಷೇಧಾಜ್ಞೆ ಜಾರಿಯಾಗಿದೆ. ಯಾವುದೇ ವ್ಯಕ್ತಿ ತಮ್ಮ ಮನೆಯಿಂದ ಹೊರಗೆ ಓಡಾಡುವುದು, ಶಾಂತಿಗೆ ಭಂಗ ತರುವಂತಹ ಚಟುವಟಿಕೆಗಳಿಗೆ ನಿಷೇಧವನ್ನ ಹಾಕಲಾಗಿದೆ. ನಿಷೇಧಾಜ್ಞೆಯನ್ನು ಕೂಡ ಜಾರಿಗೆ ಮಾಡಲಾಗಿದೆ. ಸೈನ್ಯ ಹಾಗೆ ಅರೆ ಸೈನಿಕ ಪಡೆ ನಿಯೋಜಿಸುವಂತೆ ಜಿಲ್ಲಾಡಳಿತ ಮನವಿಯನ್ನು ಕೂಡ ಮಾಡಿಕೊಂಡಿದೆ. ಹಲವು ಮನೆಗಳಿಗೆ ಬೆಂಕಿಯನ್ನು ಹಾಕಿದ್ರು, ಸಾಕಷ್ಟು ಸದ್ದು ಮಾಡ್ತಾ ಇತ್ತು. ಹಲವು ಗುಂಪುಗಳು ನಡುವೆ ವೈಷಮ್ಯ ಇತ್ತು, ಕಲ್ಲು ತೂರಾಟವನ್ನು ನಡೆಸ್ತಾ ಇದ್ರು. ಹಾಗೆ ಹಿಂಸಾಚಾರ ಬಹಳ ಭುಗಿಲೆದ್ದಂತಹ ಒಂದು ಹಿನ್ನೆಲೆಯಲ್ಲಿ ಈಗ ನಿಷೇಧಾಜ್ಞೆಯನ್ನು ಕೂಡ ಜಾರಿ ಮಾಡಿದ್ದಾರೆ. ಬುಡಕಟ್ಟು ಗುಂಪುಗಳ ನಡುವೆ ತೀವ್ರ ಸಂಘರ್ಷ ಉಂಟಾಗಿತ್ತು. ಹಾಗಾಗಿ ಅರೆ ಸೈನಿಕ ಪಡೆಯನ್ನ ನಿಯೋಜನೆ ಮಾಡುವಂತೆ ಜಿಲ್ಲಾಡಳಿತ ಮನವಿಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಹಾಗಾದ್ರೆ ಮತ್ತೆ ಉದ್ವಿಗ್ನತೆ ಯಾಕೆ ಬಂತು ಎನ್ನುವಂತಹ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. ನೋಡಿ, ತಂಗ್ಬುಲ್ ಸಮುದಾಯದ ಸದಸ್ಯರ ಮೇಲೆ ಹಲ್ಲೆಯಾಗಿತ್ತು. ಕುಕೀಜೋ ಬುಡಕಟ್ಟು ಜನಾಂಗದವರ ಗುಂಪಿನಿಂದ ಹಲ್ಲೆಯನ್ನು ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಕುಕೀಜೋ ಮತ್ತೆ ನಾಗಾ ಸಮುದಾಯದ ನಡುವೆ ಉದ್ವಿಗ್ನತೆ ಹೆಚ್ಚಾಯಿತು. ಸರೈಖೋಂಗ್ ಗ್ರಾಮದಲ್ಲಿ ಮಧ್ಯರಾತ್ರಿ ಹಲವು ಮನೆಗಳಿಗೆ ಮತ್ತೆ ವಾಹನಗಳಿಗೆ ಬೆಂಕಿಯನ್ನು ಹೆಚ್ಚು ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ತಾರೆ. ನಾಗ ಮತ್ತು ಕುಕ್ಕಿ ಎರಡೂ ಸಮುದಾಯಗಳಿಗೆ ಸೇರಿದಂತಹ ಮನೆಗಳಿಗೆ ಬಹಳ ಹಾನಿಯಾಗುತ್ತೆ. ಯಾವುದು ಕೂಡ ವಸ್ತುಗಳನ್ನು ಬಿಡೋದಿಲ್ಲ. ಸಿಕ್ಕ ಸಿಕ್ಕ ಕಡೆ ಎಲ್ಲ ಬೆಂಕಿ ಹಚ್ಚೋದಕ್ಕೆ ಶುರು ಮಾಡ್ತಾರೆ. ವಾಹನಗಳು, ಮನೆಗಳು ಏನು ಕೂಡ ನೋಡೋದಿಲ್ಲ. ಒಟ್ಟಿನಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಒಳಗಾಗಿರ್ತಾರೆ. ಈ ಘಟನೆಯಾದಂತಹ ಹಿನ್ನೆಲೆಯಲ್ಲಿ ಮಹದೇವ್ ಹಾಗೂ ಲಂಭುಯಿ ಶಾಂಗೆ ಸೇರಿದಂತೆ ಲಿಟಾನ್ಗೆ ಹೋಗುವಂತಹ ಮಾರ್ಗಗಳಲ್ಲಿ ಹೆಚ್ಚುವರಿ ಭದ್ರತಾ ಪಡೆ ನಿಯೋಜನೆಯನ್ನು ಸಹ ಮಾಡಲಾಗಿದೆ. 2023ರಿಂದ ಮಣಿಪುರದಲ್ಲಿ ಮೈಥೈ ಕುಕಿ ಗುಂಪುಗಳ ನಡುವೆ ಹಿಂಸಾಚಾರ ಜಾಸ್ತಿ ಆಗ್ತಾನೆ ಇದೆ. ಈವರೆಗೆ 260ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ, ಸಾವಿರಾರು ಮಂದಿ ನಿರಾಶ್ರಿತರು. ಇದೀಗ ಲಿಟಾನ್ ಉಕ್ರುಲ್ ಜಿಲ್ಲೆಯಲ್ಲಿ ಭುಗಿಲೆದ್ದಿದೆ ಹಿಂಸಾಚಾರ.